ಸುಮಾರು ಒಂದು 50ರಿಂದ 60 ದೂರುಗಳು SITಗೆ ಬಂದಿದೆ.
ಹ್ಞೂ ಕರೆಕ್ಟ್.
ಆ ದೂರನ್ನು ನಿಲ್ಸೋಕ್ಕೆ ನಾವು ಯಾರು? First of all
ಹ್ಞೂ ಹ್ಞೂ ಹ್ಞೂ
SIT ಅವರು ಕೋರ್ಟಿಗೆ ಎಫಿಡವಿಟ್ ಕೊಟ್ಟು ಹೇಳ್ತಾರೆ, ನಾವು ಮಿಸ್ಸಿಂಗ್ ಕಂಪ್ಲೇಂಟನ್ನು ತನಿಖೆ ಮಾಡ್ತಾಯಿದ್ದೀವಿ, ಹ್ಯೂಮನ್ ರಿಮೈನ್ಸ್ ಏನು ಅನ್ಯಾಚುರಲ್ ಡೆತ್ ರಿಪೋರ್ಟ್ ತನಿಖೆ ಮಾಡ್ತಾಯಿದ್ದೀವಿ, ಅದನ್ನೆಲ್ಲ ಸ್ಟಾಪ್ ಮಾಡೋಕ್ಕೆ ನಾವು ಯಾರು, ಯಾಕೆ ಮಾಡಬೇಕು?
ಕರೆಕ್ಟ್. ಹೌದು.
ಹೀಗಾಗಿ ನಾವು ಯಾವತ್ತಿಗೂ ಕೂಡ SIT stop ಮಾಡಿ ಅಂತ ನಾವು ಹೇಳೇ ಇಲ್ಲ, ಖಂಡಿತ ಹೇಳಿಲ್ಲ.
ಹ್ಞೂ ಹೌದು.
That is not at all our prayer.
ಹ್ಞೂ
ಆದರೆ ಯಾವುದೋ ರಾಜಕೀಯ ದುರುದ್ದೇಶದಿಂದ ರಾಜಕೀಯ ಪ್ರೆಷರ್ ಬಿಲ್ಟಪ್ ಆಗಿ ನಮ್ಮ 4 ಜನರ ಮೇಲೆ ಅನಾವಶ್ಯಕವಾಗಿ ಕಿರುಕುಳ, ಮಾನಸಿಕ ಕಿರುಕುಳ, ದೈಹಿಕ ಕಿರುಕುಳ ಆಗಬಾರ್ದು ಅಂತೇಳಿ ಒಂದು ರಿಲೀಫ್ ಕೇಳಿದ್ವಿ, ರಿಲೀಫ್ ಕೊಟ್ಟಿದೆ.
ಹೌದು.
ಆಲ್ರೆಡಿ ರಿಪೋರ್ಟ್ ಕೊಟ್ಟಾಗಿದೆ SIT.
ಹ್ಞೂ
ನಮಗೆ SITಗೆ ಯಾವುದೇ ಸಂಬಂಧ ಇಲ್ಲ ಈಗ.
ಹ್ಞೂ ಹ್ಞೂ
ಇನ್ನು ನಾವು ಅವ್ರು ಆಲ್ರೆಡಿ ಕೋರ್ಟಿಗೆ ವರದಿ ಕೊಟ್ಟಾಗಿಬಿಟ್ಟಿದೆ, ಕೋರ್ಟಿಗೆ SIT ವರದಿ ಕೊಟ್ಟಾಗಿಬಿಟ್ಟಿದೆ.
ಹೌದು. ಹ್ಞೂ
It is not a charge sheet ಅಲ್ಲ, ಚಾರ್ಜ್ ಶೀಟ್ ಅಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ.
ಹ್ಞೂ ಇದನ್ನು charge sheet ಅಂತ ಹೇಳ್ತಾ ಇದ್ದಾರೆ.
ಚಾರ್ಜ್ ಶೀಟ್ ಅಲ್ಲ, ಚಾರ್ಜ್ ಶೀಟ್ ಇನ್ನೂ ಭಾಳ.
ಹ್ಞೂ ಹ್ಞೂ ಹ್ಞೂ
ಚಾರ್ಜ್ ಶೀಟ್ ಸಬ್ಮಿಟ್ ಆಗ್ಬೇಕಂದ್ರೆ ಇವ್ರದ್ದು ಮುಂದಿನ ಜನ್ಮದಾಗ ಆದರೂ ಆಗ್ಬೋದು. ಈ ಯಾರು ಆರೋಪ ಮಾಡ್ತಾ ಇದ್ದಾರಲ್ಲ ಅತ್ಯಾಚಾರಿಗಳು,
ಹ್ಞೂ ಹ್ಞೂ ಹಾಂ
ಅಂದರೆ ಇಲ್ಲಿ ಏನಾಗುತ್ತೆ, ಅವರು ಒಂದು ದೂರಿನ ರೂಪದಲ್ಲಿ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ರಿಪೋರ್ಟ್ ಅಂತ ಕೊಟ್ಟಿದ್ದಾರೆ.
ಹ್ಞೂ
ಆ ಕಂಪ್ಲೇಂಟ್ ರಿಪೋರ್ಟ್ ಅನ್ನೋದೇನಾಗುತ್ತೆ ಹೇಳಿ, ಈ PCR ಆಗಿ, PCR ಆದ ನಂತರ ಆಮೇಲೆ ಅದು FIR ಆಗಿ, FIR ಆದ ನಂತರ ಇನ್ವೆಸ್ಟಿಗೇಷನು, ಇನ್ವೆಸ್ಟಿಗೇಷನ್ ಆದ ನಂತರ ಚಾರ್ಜ್ ಶೀಟು.
ಹ್ಞೂ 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 ಎಸ್ ಹೌದು.
ಈಗಿನ್ನೂ ದೂರು ಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಹಾಂ, ಪ್ರೊಸೆಸ್ ಇನ್ನೂ ಭಾಳ ಇದೆ, ಈ ಚಾರ್ಜ್ ಶೀಟ್ ಆಗಿಲ್ಲ. ಆಮೇಲೆ ನಾವು ಆರೋಪಿಗಳನ್ನೇ ಅಲ್ಲ ಅಲ್ಲಿ, ಅದು ಇನ್ನೂ ನೋಡಿಲ್ಲಲ್ಲ. 4000 ಪೇಜ್ ಇದೆ, 4000 ಪೇಜು ಒಂದೇ ಜೆರಾಕ್ಸ್ ಅಂಗಡಿಯಲ್ಲಿ ಅಷ್ಟು ಬಿಳಿ ಹಾಳಿ ಸಿಗಬೇಕಲ್ಲ, ಜೆರಾಕ್ಸ್ ಕಾಪಿ ಕೇಳಿದ್ದಾರೆ.
ಹಾಂ
ಸೊ ಟೆಕ್ನಿಕಲಿ ಡಿಫಿಕಲ್ಟೀಸ್ ಭಾಳ ಇದೆ.
ಹ್ಞೂ ಹ್ಞೂ
ಯಾವ ಸುಮ್ಮನೆ ಇವರು ನಾವೇ ನಿಂದ್ರಿಸಕೊಂಡಿದ್ದು. ಈಗ ತಮ್ಮದು ಕೂಡ ಅಭಿಪ್ರಾಯ ಹೇಳಿ, ಈ ತಾವೇ ಅದು ನಿಮಗೆ ಗೊತ್ತಿತ್ತಾ ಅದನ್ನು ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ?
ಹ್ಞೂ ಇಲ್ಲ ಇಲ್ಲ ಸರ್.
ಇಲ್ಲ, ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ರಿಯಲೈಸ್ ಆಯಿತು. ಈಗ ನೀವು ಅದನ್ನು ವಿಡ್ರಾ ಮಾಡಿದಿರಿ ಅದನ್ನು.
ಎಸ್ ಹೌದು. ನಾನು ವಿಡ್ರಾ ಮಾಡ್ಬೇಕಾದ್ರೆ ನಾನು ಕೂಡ ವಿಡ್ರಾ ಮಾಡ್ಬೇಕಾದ್ರೆ ಯಾರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅಡ್ವೊಕೇಟಿಗೆ ಅವ್ರಿಗೆ ಸಹ ನಾನು ಹೇಳಿದ್ದೀನಿ, SIT ಇದು ವಿಡ್ರಾ ಮಾಡೋಕ್ಕೂ ಮುಂಚೆ ನಾನು ಒಂದು ಮಾತನ್ನು ಹೇಳಬೇಕು, SITಗೆ ನಂದು ಸಂಪೂರ್ಣ ಬೆಂಬಲವಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಏನು ಮಿಸ್ಸಿಂಗ್ ಕೇಸಸ್ಗಳಿದೆ ಮತ್ತು ಏನು ಹ್ಯೂಮನ್ ರಿಮೈನ್ಸ್ ಏನು ಮೂಳೆಗಳು ಸಿಕ್ಕಿದ್ದಾವೆ, ಅದಲ್ಲದೆ ಲಾಡ್ಜಸ್ಗಳಲ್ಲಿ ಈ ಅನುಮಾನಾಸ್ಪದ ಸಾವುಗಳು ಏನಾಗಿದೆ ಅದೆಲ್ಲವೂ ಕೂಡ ತನಿಖೆ ಆಗಬೇಕು.
ಹ್ಞೂ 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 ಹ್ಞೂ
ಆ ಕಾರಣದಿಂದ ನಾನು ವಿಡ್ರಾ ಮಾಡ್ಕೊಳ್ತೀನಿ ಅಂತ ನಾನು ಹೇಳಿದ್ದೀನಿ ಸರ್.
ಕರೆಕ್ಟ್. ಅದೊಂದು ಒಳ್ಳೆಯ ಸ್ಟೆಪ್ ಅದು ನೀವು ತೊಗೊಂಡಿದ್ದು.
ಹ್ಞೂ
ಯಾಕಂತ ಹೇಳಿದ್ರೆ ನೋಡಿ, ಈ ತನಿಖೆ ಮಾಡಿಸೋದನ್ನು ನಾವು ನಿಲ್ಸೋಕ್ಕಾಗಲ್ಲ, ನಿಲ್ಲಿಸಬಾರ್ದು.
ಹ್ಞೂ
ಆನಂತರ ಈಗ SIT ಕೆಲವೊಂದಿಷ್ಟು ಸಿಬ್ಬಂದಿಗಳ ಕಡೆಯಿಂದ ಕೆಲವೊಂದಿಷ್ಟು ದೂರು ಹೇಳಿದ್ದಾರೆ, ಜಯಂತ್ ಅವ್ರು ಹೇಳಿದ್ದಾರೆ.
ಜಯಂತ್ ಅವರು.
ಹಾಗಿದ್ರೆ ಅಲ್ಲಿ ದೌರ್ಜನ್ಯನ ನಡೆದಿಲ್ವ? ನಡೆದಿರಬಹುದು.
ಹ್ಞೂ
ಈಗ ನೋಡಿ, ಬೇರೆ ಬೇರೆ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸ್ ದೌರ್ಜನ್ಯ ನಡೀತದೆ.
ಹ್ಞೂ
ಅನೇಕ ಕಡೆ ದೌರ್ಜನ್ಯ ನಡೆದಂಥ ಉದಾಹರಣೆಗಳಿದೆ. ನಾ ಮೊನ್ನೆ ಯಾರೋ ಅವನು ಅಣ್ಣಪ್ಪ ಅಂತೇಳಿ ಪೊಲೀಸ್ ಕಾನ್ಸ್ಟೇಬಲ್ ಅವನೇ ದರೋಡೆಯಲ್ಲೇ ಭಾಗಿಯಾಗಿದ್ದಂತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಪೊಲೀಸರೇ ಭಾಗಿಯಾಗಿರ್ತಾರೆ, ದರೋಡೆಯಲ್ಲಿ ಭಾಗಿರ್ತಾರೆ, ಆನಂತರ ಇನ್ಸ್ಪೆಕ್ಟರ್ಗಳು ಸೆಕ್ಷುವಲ್ ಅಫೆನ್ಸಲ್ಲಿ ಇರ್ತಾರೆ. ಹಂಗಿಂತ ಅಂಥೇಳಿ ಆ ಪೊಲೀಸ್ ಸ್ಟೇಷನ್ನೇ ಕಿತ್ತಾಕ್ಬಿಡ್ತಾರಾ?
ಇಲ್ಲ.
ಆಗಲ್ಲ ತಾನೇ. ಯಾರು ತಪ್ಪು ಮಾಡಿರ್ತಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈಗ ಜಯಂತ್ ಅವ್ರ ಮೇಲೆ ಏನು ದಬ್ಬಾಳಿಕೆ ಆಗಿದೆ, ಅದನ್ನು ನಾವು ಸೀನಿಯರ್ ಅಧಿಕಾರಿಗಳ ಗಮನಕ್ಕೆ ತರುವಂಥ ಪ್ರಯತ್ನ ಆಗಿದೆ. ಮತ್ತು ಸೀನಿಯರ್ಸು ಮತ್ತು ಬೇರೆ ಬೇರೆ ಇವ್ರಿಗೂ ಕೂಡ ಅವರು ಜಯಂತ್ ಅವರು ಹೇಳಿದ್ದಾರೆ, ಅದನ್ನ ಎಸ್ಕಲೇಟ್ ಮಾಡಿದ್ದಾರೆ, ಮುಗೀತು.
ಹ್ಮ್ ಹ್ಮ್ ಹ್ಮ್
ಯಾರು ಸಿಬ್ಬಂದಿ ಆಗಿದ್ದಾರೆ ಅವ್ರ ಮೇಲೆ. ಬಟ್ ಎಂಟೈರ್ SITನೇ ತೆಗೆದು ಹಾಕಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಅದು ನಿಜವಾದ ಅತ್ಯಾಚಾರಿ ಬಡ್ಡಿ ಪೂಜಾರ ಟೀಮ್ ಗ್ಯಾಂಗ್ ಏನಿದೆಯಲ್ಲ ಅವರು ಅದನ್ನು ಮಾಡ್ತಾ ಇದ್ದಾರೆ ಅಷ್ಟೇ. SIT ನಿಲ್ಲಿಸ್ಬೇಕಂತ ಏನೂ ಇಲ್ಲ. ನಮಗೆ SIT ಬಗ್ಗೆ ಸಂಪೂರ್ಣ ವಿಶ್ವಾಸ ಇದೆ, SIT integrity ಬಗ್ಗೆ ನಮಗೆ ವಿಶ್ವಾಸ ಇದೆ, ಅದು ಕಂಟಿನ್ಯೂ ಆಗುತ್ತೆ. ಮತ್ತು ನಿಜವಾದ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಕಂಡು ಹಿಡಿಯೋದ್ರಲ್ಲಿ, ಆನಂತರ ಅವ್ರಿಗೆ ಶಿಕ್ಷೆಗೆ ಒಳಪಡಿಸೋದ್ರಲ್ಲಿ SIT ಎಲ್ಲ ಕೆಲಸನೂ ಕೂಡ ಮಾಡ್ತದಂತ ನಮಗೆ ವಿಶ್ವಾಸ ಇದೆ.
ಎಸ್, ಓಕೆ ಸರ್, ಇವತ್ತು ಕೂಡ ಕೋರ್ಟ್ ಇತ್ತು. ಹೈಕೋರ್ಟ್ನಲ್ಲಿ ಈಗ ಏನು ಒಂದು ಸ್ಟೇ ಅಪ್ಲೈ ಆಗಿತ್ತು 4 ಜನರ ಪರವಾಗಿ, ಅದು ಕಂಟಿನ್ಯೂ ಆಗಿದೆ ಇವತ್ತು. ಸೊ ಈಗ ಹೋರಾಟಗಾರರು ಏನಾದರೂ ತನಿಖೆಗೆ ಬರಬೇಕು ಅಂತ SITಯಿಂದ ಕರೆ ಬಂದರೆ ನೀವು ಹೋಗ್ತೀರಾ?
ಇಲ್ಲ ರೀ, ಈಗ ನೋಡಿ, ನಮ್ಮ ಅಡ್ವೊಕೇಟ್ ಬಾಲನ್, ಎಸ್ ಬಾಲನ್ ಸರ್
ಹ್ಮ್ ಹ್ಮ್
ಅವರು ಹೆಂಗೆ ಹೇಳ್ತಾರೆ ಹಾಗೆ ನಾವು, ಅಂದರೆ what is his suggestions, ಅವರು ಯಾವ ರೀತಿ ನಮಗೆ ಸಜೆಷನ್ ಕೊಡ್ತಾರೆ. ಅವರು ನಮ್ಮ ಒಂದು ಕಷ್ಟ ಕಾಲದಲ್ಲಿ ಆಪದ್ ಬಾಂಧವ ಅಂತಾಗಿ ಬಂದಿದ್ದಾರೆ. ಇವರು ಸುಮ್ಮನೆ ಉಳ್ಕಿದ್ದವ್ರು. ನಾವು ಮುಂಚೆ ಎಲ್ಲ ಹೇಳ್ತಿದ್ವಿ, ಹಿಂದೂ ಹೆಣ್ಮಕ್ಳ ರಕ್ಷಣೆ ಮಾಡಬೇಕು, ಹಿಂದೂ ಧರ್ಮದ ಪರವಾಗಿ ನಾವು ನಿಂತ್ಕೊಂಡಿದ್ದೆ ಹಿಂದೂ ಧರ್ಮದ ಪರವಾಗಿ.
ಹ್ಮ್ ಹ್ಮ್
ಆದರೆ ನಮ್ಮ ರಕ್ಷಣೆಗೆ ಯಾರು ಬಂದರು? ಬಾಲನ್ ಅಂತ ಅಡ್ವೊಕೇಟ್ ಬಂದರು.
ಹ್ಮ್ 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 ಹ್ಮ್
ಹಾಂ, ಅಂದರೆ ಇಲ್ಲಿ ನೋಡಿ, ಇಲ್ಲಿ ಯಾರು ಹೊರಗಡೆ ಕ್ಲೇಮ್ ಮಾಡ್ಕೋತಾ ಇದ್ದಾರೆ ನಾವು ಧರ್ಮ ರಕ್ಷಕರು ಅಂದರೆ, ಆ್ಯಕ್ಚುಲಿ ಅವ್ರು ಯಾರು ಧರ್ಮ ರಕ್ಷಕರಲ್ಲ, ಅವರು ಭಕ್ಷಕರವರು, ಧರ್ಮ ಭಕ್ಷಕರವರು.
ಹ್ಮ್ ಹ್ಮ್ ಹೌದು. ಹ್ಮ್
ಇವತ್ತು ಬಾಲಾನಂದ್ ಅವರು ಆಪದ್ ಬಾಂಧವರಾಗಿ ಬಂದಿದ್ದಾರೆ. ಸೊ ಅವ್ರು ಏನು ಸಜೆಷನ್ ಏನಿದೆ ಅದನ್ನು ನಾವೆಲ್ಲರೂ ಕೂಡ his legal suggestion ಇದೆ ಅದನ್ನು ಕೇಳ್ತಾ ಇದ್ದೀವಿ. ಈ ನಮಗಿನ್ನೇನು ನೋಟಿಸ್ ಕೊಡುವಂಥ ಪ್ರಮೇಯನೇ ಬರೋದಿಲ್ಲ.
ಎಸ್.
ಅದು ಎಲ್ರಿಗೂ ಕೂಡ ಗೊತ್ತಿರಲಿ, ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ, ಸ್ನೇಹಿತರಿಗೆ ಗೊತ್ತಿರಲಿ, ನಮಗೂ SITಗೂ ಯಾವುದೇ ಸಂಬಂಧ ಸಂಪರ್ಕ ಇಲ್ಲ ಈಗ.
ಹ್ಮ್ ಹ್ಮ್
ಯಾಕಂತೇಳಿ ವರದಿ ಕೊಟ್ಟಾದ ಮೇಲೆ ಮತ್ತೆ ಅವರು ನೋಟಿಸ್ ಕೊಡೋ ಪ್ರಶ್ನೆನೇ ಬರೋದಿಲ್ಲ. ಇವತ್ತಿನ ಕೋರ್ಟಲ್ಲಿನೂ ಕೂಡ ಅದೇ ಆಗಿದೆ, ಮತ್ತೆ ರಿಲೀಫ್ ಕಂಟಿನ್ಯೂ ಆಗಿದೆ. SIT ಅವರು ಕೂಡ ಹೇಳಿದ್ದಾರೆ, ನಾವು ರಿಪೋರ್ಟ್ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಸೊ it means ನಮಗೆ ಮತ್ತು SITಗೆ ಯಾವುದೇ ಸಂಪರ್ಕ ಈಗಿಲ್ಲ. ಈಗ ನಾವುಂಟು, ಕೋರ್ಟ್ ಉಂಟು. ಕೋರ್ಟು ಇನ್ನೂ ನಮ್ಮನ್ನು ಆರೋಪಿ ಅಂತಲೇ ಮಾಡಿಲ್ಲ ರೀ.
ಹ್ಮ್ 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 ಕರೆಕ್ಟ್.
ಇಲ್ಲಿ ಏನಾಗಿದೆ ಗೊತ್ತಾ? ಈಗ ಪ್ರಾರಂಭದಲ್ಲಿ ನೀವು ಕೂಡ ಕೇಳಿದ್ರಿ, ಶವ ಹೂತಿಟ್ಟ ಪ್ರಕರಣ, ಶವ ಹೂತಿಟ್ಟ ಪ್ರಕರಣ, ಆಮೇಲೆ ಬುರುಡೆ ಪ್ರಕರಣ ಅಂತ ಹೇಳ್ತಾ ಇದ್ದಾರೆ. ಇದು ಬುರುಡೆ ಪ್ರಕರಣ ಅಲ್ಲ.
ಇದು ಬುರುಡೆ ಪ್ರಕರಣ ಅಲ್ಲ, ಇದು ತಪ್ಪು ತಪ್ಪಾಗಿ ಇದನ್ನು ನ್ಯಾರೇಟ್ ಮಾಡ್ತಾ ಇದ್ದಾರೆ, ತಪ್ಪು ತಪ್ಪಾಗಿ ಜನರ ಮುಂದೆ ತೋರಿಸ್ತಾ ಇದ್ದಾರೆ. ಇದು ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳ ಪ್ರಕರಣಗಳು 39/2025 ಅತ್ಯಂತ ಗಂಭೀರತೆ ಇರುವಂಥ ನೂರಾರು ಕೊಲೆಗಳು, ಅಸಹಜ ಸಾವಿನ ತನಿಖೆ ಮಾಡ್ತಾ ಇರುವಂಥ ಪ್ರಕರಣದ ಗಂಭೀರತೆಯನ್ನು ಕುಬ್ಜವಾಗಿ ಮಾಡೋದಕ್ಕೆ ಇವರು ಬುರುಡೆ ಗ್ಯಾಂಗು, ಬುರುಡೆ ಪ್ರಕರಣ ಅಂತ ಹೇಳ್ತಾ ಇದ್ದಾರೆ.
ಎಸ್, ಹೌದು. ಹ್ಞೂ ಹ್ಞೂ
ಇದು ಬುರುಡೆ ಪ್ರಕರಣ ಅಲ್ಲ.
ಎಸ್, ಹೌದು. ಹ್ಞೂ.
ನೀವು ಕೂಡ ಎನ್ಕ್ವೈರಿ ಮಾಡ್ಬೇಕಾದ್ರೆ ಏನಂತ ಪರಿಚಯ ಮಾಡಿಕೊಡ್ತಾರೆ ಹೇಳ್ರಿ ಇನ್ನಿದ್ದರು?
SIT Dharmasthala case
ಹಾಂ, ಧರ್ಮಸ್ಥಳ ಕೇಸಸ್ ಅಂತಲೇ ಇದು ಮಾಡ್ತಾರೆ. ಬುರುಡೆ ಪ್ರಕರಣ ಅಂತ ಹೇಳಿದ್ರೆ ಯಾರಾದರೂ?
ಈ ಮಾಧ್ಯಮದವರು ಕಟ್ಕೊಂಡಿರುವಂಥದ್ದು.
ಮಾಧ್ಯಮದವರು ಅದೊಂದು ಕಟ್ಟುಕತೆ ಕಟ್ಟಿದ್ದಾರೆ, ಸೃಷ್ಟಿ ಮಾಡಿ ಮಾಧ್ಯಮದವರು ಸೃಷ್ಟಿ ಮಾಡಿದ ಕಟ್ಟುಕತೆ ಬುರುಡೆ ಪ್ರಕರಣ, ಬುರುಡೆ ಪ್ರಕರಣ. That is a part. ಅದು ನೋಡಿ, ತನಿಖೆ ಮಾಡಬೇಕಾದ ಬುರುಡೆಗಳು ಸಿಕ್ಕಿದೆ,
ಹ್ಞೂ
ಇನ್ನು ಅನೇಕ ಸಿಕ್ಕಿದೆ ರೀ.
ಹ್ಞೂ ಹ್ಞೂ
ಇವರು ಮೀಡಿಯಾದವರು ಮಾಡೋದೇನು ಅಂದ್ರೆ, ಮೀಡಿಯಾದವರು ಅಂತಂದ್ರೆ ಅವ್ರಿಗೆ ಮಾಡೋಕೆ ಹೇಳಿರ್ತಾರೆ, they are all paid. ಇದೆಲ್ಲ ಪೇಯ್ಡ್ ಸಿಸ್ಟಮ್ ನಿಂತರ ಮೀಡಿಯಾ ನಡೆಯೋದಕ್ಕೆ ಈ ಥರ ಆಗ್ತಾ ಇದೆ. ಧರ್ಮಸ್ಥಳ ಕೇಸಸ್ ಅದು, ಧರ್ಮಸ್ಥಳ ಪ್ರಕರಣಗಳು, ಧರ್ಮಸ್ಥಳದಲ್ಲಿ ನಡೆದಂಥ ಅಸಹಜ ಸಾವು, ಸಂಶಯಾಸ್ಪದ ಕೊಲೆಗಳು, ಅತ್ಯಾಚಾರಗಳು, ಮಿಸ್ಸಿಂಗ್ ಕೇಸಸ್ ಎಲ್ಲವುಗಳನ್ನು ಸೇರಿಸಿ ಧರ್ಮಸ್ಥಳ ಪ್ರಕರಣಗಳು ಅಂತೇಳಿ ಅಧಿಕೃತವಾಗಿ ಇರತಕ್ಕಂಥದ್ದು ಧರ್ಮಸ್ಥಳ ಕೇಸಸ್, not ಬುರುಡೆ ಪ್ರಕರಣ.
ಎಸ್, ಓಕೆ. ಹ್ಞೂ, ಓಕೆ.
ಹಿಂಗಾಗಿ ಅದು ನಿಲ್ಲುವುದಿಲ್ಲ, ಅದು ನಿಲ್ಲಬಾರ್ದು, ನಿಲ್ಲುವುದೇ ಇಲ್ಲ. ಅದನ್ನು ನಿಲ್ಲಿಸೋದಕ್ಕೆ ಎಲ್ಲ ರೀತಿಯೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಆನಂತರ ಕಾಶಿಯಲ್ಲಿನೇ ಹೆಂಗೆ ಹೋಗಿ ಸಾಯ್ತಾರೆ, ಆತ್ಮಹತ್ಯೆ ಮಾಡ್ಕೋತಾರೆ, ಹಂಗೆ ಇಲ್ಲಿ ಮಾಡ್ಕೋತಾರೆ ಅಂತ ಏನೇನೋ ಸೃಷ್ಟಿ ಮಾಡ್ತಾ ಇದ್ದಾರೆ.
ಓಕೆ.
ಆಮೇಲೆ ಸುಮ್ಮನೆ ನಮ್ಮದು ಏನೋ AI voice ಹಾಕ್ಕೊಂಡು ಇನ್ನು ಯಾವ್ಯಾವುದೋ ಹಗರಣದಲ್ಲಿ ಕೆಲವೊಂದಿಷ್ಟು ಥರ್ಡ್ ಕ್ಲಾಸ್ ನನ್ನ ಮಕ್ಕಳು ಇದಾರಲ್ಲ ಅವ್ರ ಜೊತೆಗೆ ಯಾವ್ಯಾವ ಅವರೆಲ್ಲ ಇನ್ನು ಯಾರ್ಯಾರ್ದೋ ಕಡೆ ಫೋನ್ ಮಾಡಿಸಿ ಏನೋ ಡೀಲಿಂಗ್ ಮಾಡಿಕೊಂಡ್ರು, ಎಲ್ಲ ಶುದ್ಧ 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 ಸುಳ್ಳು.
ಮತ್ತೆ ಇನ್ನೊಂದು, ಈ ಸೋಕಾಲ ಧರ್ಮರಕ್ಷಕರು ಹೇಳ್ತಾ ಇದ್ರು giresh mattannanavar ನಾಪತ್ತೆ ಆಗಿದ್ದಾರೆ.
ಅಲ್ರಿ, ಅವರೇ ನೋಡಿ ನಾಪತ್ತೆ ಆಗಿದ್ದಾರೆ. ಬಹುಶಃ ಅವರು ನಕಲಿ ದೇವಮಾನವ ಬಡ್ಡಿ ಪೂಜ್ಯರು ಎಲ್ಲಿ ನಾಪತ್ತೆ ಆಗಿದ್ದಾರೆ. ಇವತ್ತು ನಾನು ಇದರಲ್ಲಿ ನೋಡಿದೆ, ನಾನು ಮೋದಿಜಿ ಬಂದಾಗ ಅತಿ ತೀರಾ ಕೊನೆ ಕೊಟ್ಟಕನೆ ಸೀಟಿಗೆ ಕುಂದ್ರಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವ್ರನ್ನ ಕೆಳಗಡೆ ಕುಂದ್ರಸ್ ಅಂತ ಹೇಳಿದಿರ್ಬೇಕು ಅವ್ರನ್ನ, ಇಲ್ಲ ಚೇರ್ ಕೊಡಿ ನನಗೆ ಅಂಥೇಳಿ ಮತ್ತೆ ಬಯದು ಬಂದು ಕುಂತ್ಕೊಂಡಿದ್ದಾರೆ.
ನಿಜ,
ಅವ್ರ ಪರಿಸ್ಥಿತಿ ಅದು ಬಂದಾಗ ಅದನ್ನು ನೋಡ್ಕೊಳ್ಳಿ. ಮುಂಚೆ ಇವರು ಏನು ಪ್ರಧಾನಮಂತ್ರಿಗಳೇ ಇವ್ರ ಮನೆಗೆ ಬಂದು ದೊಡ್ಡದಾಗಿ ಅವ್ರ ಜೊತೆಗೇ ಇರ್ತಿದ್ರಲ್ಲ, ಈಗ ಕಡೆ ಸೀಟ್ ಕುಂದ್ರಿಸಿದ್ದಾರೆ ಅವ್ರಿಗೆ, ಲಾಸ್ಟ್ ಬೆಂಚಿಗೆ ಕುಂದ್ರಿಸ್ತಿದ್ದಾರೆ ಅವನ್ನ.
ಕರೆಕ್ಟ್ ಸರ್, ಹೌದು. ಹ್ಞೂ
ಆಮೇಲೆ ನನಗೆ ಗೊತ್ತು ಮಾಹಿತಿ ಬಂತು, ನಿನ್ನೆ ಮೊನ್ನೆ ಇಂತ ಟ್ರೈ ಮಾಡಿದ್ರಂತೆ, ಮೋದಿಜಿ ಪಕ್ಕನೇ ಕುತ್ಕೊಂಡು ಭಾಳ ಟ್ರೈ ಮಾಡಿದ್ರಂತೆ. DCಗೆ ಹೇಳಿದ್ದಾರೆ, ಸೆಕ್ಯೂರಿಟಿ ಆಫೀಸಿಗೆ ಯಾರು, ಬಟ್ ಎಲ್ಲರೂ ಇವ್ರ ಬಗ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ, ಇವರು ಒಬ್ಬ ಕಳಂಕಿತ ವ್ಯಕ್ತಿ, ಈ ಏನು ವೀರೇಂದ್ರ ಜೈನ್ ಇದ್ದಾರೆ, ಇಬ್ಬರು ಕಳಂಕಿತ ವ್ಯಕ್ತಿ ಅಂತ ಅವ್ರಿಗೆ ಗೊತ್ತಾಗಿದೆ.
ಹ್ಞೂ
ಹೀಗಾಗಿ ಕೊನೆ ಸೀಟಿಗೆ ಕುಂದ್ರಿಸಿದ್ದಾರೆ ಅವ್ರನ್ನ. ಬರಲು ಬೇಡ ಅಂತ ಹೇಳಿದ್ರು, ಹತ್ತು ಕರೆದು ಬಂದಿದ್ದಾರೆ ಅಲ್ಲಿ. ಇಲ್ಲ ಬರ್ತೀನಿ ಬರ್ತೀನಿ. ಇವ್ರ ತಲೆಯಲ್ಲಿ ಏನಿತ್ತು, ಮೋದಿಜಿ ಪಕ್ಕನೇ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡು ಎಲ್ಲರಿಗೂ ತೋರಿಸಿ ಸ್ವಲ್ಪ ಹೆದರ್ಸೋದು. ಮುಂಚಿಂತ್ರ ಅದೇ ಮಾಡಿದ್ದಲ್ಲ.
ಕರೆಕ್ಟ್ ಸರ್, ಹೌದು.
ಮುಂಚಿಂತ್ರ ಇಂದಿರಾ ಗಾಂಧಿಯವರು ಬಂದಾಗೂ ಕೂಡ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಎಲ್ಲ ಆಫೀಸರ್ಸಿಗೆ ತೋರಿಸಿ ನೋಡಿ ಪ್ರಧಾನಮಂತ್ರಿನೇ ಬಂದಿದ್ದಾರೆ ಅಂತ ಹೇಳ್ಕೊಂಡು ಎಲ್ಲ ಕೇಸು ಕೂಡ ಸಿ ರಿಪೋರ್ಟ್ ಹಾಕಿದ್ರು. ಈಗಲೂ ಕೂಡ SITನ ಹೆದರ್ಸೋಕೆ ಇದೊಂದು ತಂತ್ರಗಾರಿಕೆಯನ್ನು ಬಡ್ಡಿ ಪೂಜ್ಯರು ಮಾಡಿದರು.
ಹೌದು
ಮೋದಿ ಪಕ್ಕ ಕುತ್ಕೊಂಡು ಹಿಂಗೆ ಕುತ್ಕೊಂಡು ಹಿಂಗೆ ಕುತ್ಕೊಂಡು ಹಿಂಗೆ ಮಾತಾಡಿ ಅದು ಫೋಟೋ ತೆಗೆಸ್ಕೊಂಡು ಈ CM ಅವ್ರಿಗೆ ಹೋಮ್ ಮಿನಿಸ್ಟ್ರಿಗೆ ಇದೆಲ್ಲ ತೋರಿಸಿ ನೋಡಿ ನಾನು ಎಷ್ಟು ಕ್ಲೋಸು ಅಂತ ತೋರಿಸಿ SIT ನಿಲ್ಲಿಸುವಂಥ ಒಂದು ಷಡ್ಯಂತ್ರವನ್ನು ಬಡ್ಡಿ ಪೂಜ್ಯರು ನಕಲಿ ದೇವಮಾನವನ್ನು ಗ್ಯಾಂಗ್ ಮಾಡಿತ್ತು. ಅದು ಆಗಲಿಲ್ಲ. ಮೋದಿಜಿ ಹೇಳಿದರು ಹೊರಗಡೆ ಹಾಕ್ರಿ ಅವನ್ನ, ಲಾಸ್ಟಿಗೆ ಕುಂದ್ರಿಸ್ರಿ ಅವನ್ನ ಅಂತ ಹೇಳಿದಕ್ಕೆ ಲಾಸ್ಟಿಗೆ ಕುಂದ್ರಿಸಿದ್ದಾರೆ.
ಹ್ಞೂ ಹ್ಞೂ
ಹಾಂ, ಎಲ್ಲಿ ಮರ್ಯಾದೆ ರೀ? ಒಂದು ದೊಡ್ಡ ಧರ್ಮಾಧಿಕಾರಿ ಅಂತ ಇದ್ದಂಥವ್ರು ಎಲ್ಲರೂ ಅವ್ರಿಗೆ ಬಂದು ಕಾಲಿಗೆ ಬೀಳೋರು ಇವತ್ತು ಲಾಸ್ಟ್ ಸೀಟಿಗೆ ಕುಂದ್ರಿಸಿದ್ದಾರೆ.
ಹ್ಞೂ ಹ್ಞೂ
ಈ ಪಕ್ಕದಲ್ಲಿ MLA ಇದ್ದಾರೆ, ಶಾಸಕರು, ಮಂತ್ರಿ, MP ಎಲ್ಲಕ್ಕಿಂತ ಲಾಸ್ಟ್ ಕುಂದ್ರಿಸಿದ್ದಾರೆ. ಇವರು ಮರ್ಯಾದೆ ಹೆಂಗೆ ಹಾಳು ಮಾಡಿದ್ದಾರೆ ನೋಡಿ. ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಮರ್ಯಾದೆನೇ ಹಾಳು ಮಾಡಿಬಿಟ್ರು ಇವರು.
ಎಸ್ ಹೌದು ಸರ್.
ಮುಂಚೆ ಪಕ್ಕದಲ್ಲೇ ಸೆಂಟರ್ ಸೀಟ್ ಇರ್ತಿತ್ತು, ಈಗ ಲಾಸ್ಟ್ ಸೀಟಿಗೆ ನಡಿ ಆ ಕಡೆ ನೀನು ಅಂತೇಳಿ ಕಳಿಸಿದ್ದಾರೆ ಅಷ್ಟೇ. ಕಳಂಕಿತ ವ್ಯಕ್ತಿ, ಕಳಂಕಿತ ದೇವಮಾನವನ್ನ ಕೂಡಿಸ್ಕೊಳ್ಬೇಡ ಅಂತ ಹೇಳ್ಕೊಂಡು ಪಕ್ಕದಲ್ಲಿ ಕೂಡಿಸ್ಕೋಬಾರ್ದು ಅಂತ ಹೇಳಿ ಮೋದಿಜಿ ಆ ಕಡೆ ಹೊರಗಡೆ ಹಾಕಿದ್ದಾರೆ.
ಎಸ್ ಹೌದು ಸರ್. ಈಗ ಅದನ್ನೇ ಹೇಳ್ತಾರೆ ಮಾಧ್ಯಮಗಳಲ್ಲಿ.
ಅವರಾಗಿರೋದು ನಾಪತ್ತೆ, ಅವರಾಗಿರೋದು ನಾವಲ್ಲ. ನಮಗೇನು ನೋಡ್ರಿ, ಸಾಕಷ್ಟು ಕೆಲಸ ಇರ್ತದೆ, ಇದನ್ನ ಇರ್ತದೆ. ನಮಗೇನು ಈ ದೊಡ್ಡ ದೊಡ್ಡ TV ಚಾನಲದ್ದು ಇದನ್ನಿದೆಯಾ ನಮಗೆ?
ಇಲ್ಲ ಇಲ್ಲ.
ದಿನ ಹೋಗಿ ಮುಂಜಾನೆ ಎದ್ದು ಹೋಗಿ ಅಲ್ಲೇ ಕುತ್ಕೊಂಡು ಅಲ್ಲೇ ಎಲ್ಲನೂ ಮುಗಿಸಿ ಇಡೀ ದಿನ ರಾತ್ರಿ TV ನಮಗೇನಿಲ್ಲ, ನಮ್ಗೆ ಸಾಕಷ್ಟು ಬೇರೆ ಬೇರೆ ಕೆಲಸ ಇದ್ದಾವೆ.
ಹ್ಞೂ ಹ್ಞೂ ಹೌದು ನಿಜ.
ಅದರಲ್ಲಿನೂ ಕೂಡ ನಾವು ಇದೊಂದು ಹೋರಾಟದ ಒಂದು ಭಾಗವಾಗಿ ಈಗ ಕಾನೂನು ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದೀವಿ, ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಎಸ್ ಹೌದು.
ಆಮೇಲೆ ಯಾರೋ ಏನೋ ಹೇಳ್ತಾರೆ ಅಂಥೇಳಿ ಅವ್ರಿಗೆ ಉತ್ತರ ಕೊಡ್ಬೇಕಂತೇಳಿ ನಾವು ಜೀವಿಸ್ಬೇಕಾಗಿಲ್ಲ.
ಎಸ್ ಹೌದು. ಅದೇ ಈಗ ಒಬ್ಬರು ಹೇಳ್ತಾ ಇದ್ರು, ಈಗ ಸೋಕಾಲ್ ಧರ್ಮರಕ್ಷಕರ ಲಿಸ್ಟಲ್ಲಿ ಬರುವಂಥವ್ರೆ, 800 ವರ್ಷಗಳು ಇತಿಹಾಸ ಇರುವಂಥ ಒಂದು ಧರ್ಮಸ್ಥಳಕ್ಕೆ ಹೋರಾಟಗಾರರ ಕೆಟ್ಟ ಹೆಸರು ತಂದರು ಅಂತ.
ಅಲ್ಲ
ಆದರೆ ಇವರ ಇತಿಹಾಸವನ್ನು ತೆಗೆದ್ರೆ
ರೀ, ಇವರು ಬರೀ ಎಷ್ಟು ಒಂದು 200 ಇದನ್ನು 1799ರಲ್ಲಿ ಟಿಪ್ಪು ಸುಲ್ತಾನ್ ಯುದ್ಧದಲ್ಲಿ ಸಾಯ್ತಾರೆ, ಮೈಸೂರು ಕೊನೆ ಮೈಸೂರು ಯುದ್ಧದಲ್ಲಿ. ಆವಾಗ ಟಿಪ್ಪು ಸುಲ್ತಾನಿಗೆ ಚೀಟಿಂಗ್ ಮಾಡಿ ಮತ್ತು ಬ್ರಿಟಿಷರ ಪರವಾಗಿ ನಿಂತ್ಕೊಂಡು ಮತ್ತು ಅಲ್ಲಿ ಹಿಂದೂಗಳ ಅಂತ್ಯ ಆಗಬೇಕು. ಯಾಕಂದರೆ ಟಿಪ್ಪು ಸುಲ್ತಾನ್ ಅಂದ್ಕೊಳ್ಳೆ ಇಲ್ಲಿ ಮುಸಲ್ಮಾನ್ ವರ್ಸಸ್ ಹಿಂದೂ ಅಂತ ನೋಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಏನಾಗುತ್ತೆ, ಹಿಂದೂಗಳಿಗೆ ಅತಿ ಹೈಯೆಸ್ಟ್ ಈ ಪೂರ್ಣಯ್ಯ ಪಂಡಿತ್ ಇರ್ತಾರಲ್ಲ, ದಿವಾನ್ ಪಂಡಿತ್ ಇರ್ತಾರಲ್ಲ, ಅವರು ಆಶ್ರಯವನ್ನು ಎಲ್ಲರೂ ಕೂಡ ಪಡ್ಕೊಂಡಿರ್ತಾರೆ ಹಿಂದೂಗಳು. ಅದನ್ನು ಹಿಂದೂಗಳ ಇದನ್ನು ಸಮಾಪ್ತಿ ಮಾಡಬೇಕು ಅಂಥೇಳಿ ಇವ್ರು ಏನು ಮಾಡ್ತಾರೆ, ಬ್ರಿಟಿಷರು ಹಿಂದೂಗಳ ಪೂರ್ತಿ ಈ ಒಂದು ಅವಶೇಷನೇ ಇರಬಾರ್ದು ಇಲ್ಲಿ ಅಂತ ಹೇಳ್ಕೊಂಡು ಇವರು ಮಿಸ್ಟರ್ ವೀರೇಂದ್ರ ಜೈನ್ ಪೂರ್ವಜರು ಏನಿದ್ದಾರಲ್ಲ ಧರ್ಮಸ್ಥಳ, ಈಗ ಅವ್ರ ಹೆಗ್ಗಡೆ ಅವ್ರ ಕುಟುಂಬದವರು ಬ್ರಿಟಿಷರ ಬಕೆಟ್ ಹಿಡಿದು ಮೋಸದಿಂತ್ರ ಅಲ್ಲಿರುವಂಥ ಏನು ಸ್ಥಾನಿಕ ಬ್ರಾಹ್ಮಣರಿಗೆ ಮೋಸ ಮಾಡ್ತಾರೆ. ಮೋಸ ಮಾಡಿ ಅದೊಂದು ಇನಾಮ್ ಅಂತ ತಗೊಳ್ತಾರೆ. ಅವ್ರದ್ದು ಇತಿಹಾಸ ಇದು.
ಹಾಂ,
ಆಮೇಲೆ ವಿಷ ಕೊಟ್ಟು ಸಾಯಿಸ್ತಾರೆ.
ಎಸ್, ಹೌದು. ಹ್ಞೂ
ಇವ್ರು ಏನೇನೋ ಹೇಳ್ತಾರೆ, ಸುಮ್ಮನೆ ದುಡ್ಡು ಪೇಮೆಂಟ್ ಅಲ್ಲ ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಪೇಮೆಂಟ್ಗೋಸ್ಕರ ಏನೇನೋ ಮಾತಾಡ್ತವೆ, ಏನೇನೋ ಸುಳ್ಳು ಸುಳ್ಳು ಸುದ್ದಿ ಹುಟ್ಟಿಸ್ತಾರೆ, ದಿನ ಒಂದೊಂದು ಸುಳ್ಳು ಸುದ್ದಿ ಹುಟ್ಟಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಇತಿಹಾಸ ನೋಡ್ರಿ. ಆಮೇಲೆ ಹೋರಾಟಗಾರಂತ್ರ ಹಾಳಾಗೋದಲ್ಲ. ಅಲ್ಲಿ ಕೊಲೆ ಅತ್ಯಾಚಾರ ನಡಿಲಿಲ್ಲ ಅಂತ ಹೇಳಿದರೆ, ಸೌಜನ್ಯ ಪ್ರಕರಣ ನಡಿಲಿಲ್ಲ ಅಂತ ಹೇಳಿದರೆ ಯಾರಾದರೂ ಮಾತಾಡೋಕ್ಕಾಗ್ತಿತ್ತಾ?
ಇಲ್ಲ.
ಯಾಕೆ ಮಾತಾಡ್ತಾರೆ?
ಹ್ಞೂ ಹ್ಞೂ ಹ್ಞೂ
ಯಾಕೆ ಮಾತಾಡ್ತಾರೆ? ಆಮೇಲೆ ಬಡ್ಡಿ ದಂಧೆ ಮಾಡೋದು ಯಾರು ನಾವು ಮಾಡ್ತಾಯಿದ್ದೀವಾ?
ಇಲ್ಲ.
ಅದರಿಂದ ಪೂರ್ತಿ ಇವ್ರದ್ದು ಹೆಸರು ಹಾಳಾಗ್ತಾ ಇದೆ. ಪೂರ್ತಿ ಹಾಳಾಗಿದ್ದು ಇವ್ರ ಹೆಸರು ಹಾಳು ಮಾಡ್ಕೊಂಡಿದ್ದೇ ಇವರು.
ಎಸ್, ಹೌದು. ಅಲ್ಲ ಅದು
ಅಕ್ರಮವಾಗಿ ಭೂಮಿ ಕಬಳಿದ್ದು ಯಾರು? ನಾವು ಮಾಡ್ಕೊಂಡಿದ್ದ?
ಹ್ಞೂ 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 ಹ್ಞೂ
ಯಾರು ಮಾಡ್ಕೊಂಡಿದ್ದು? ಅಕ್ರಮವಾಗಿ ಶವಗಳನ್ನು ಹೂತಾಕಿದ್ದು ಯಾರು? ನಾವು ಮಾಡಿದ್ದ? ಅವ್ರು ಮಾಡಿತ್ತಾನೆ.
ಕರೆಕ್ಟ್.
ಅವ್ರು ಮಾಡಿದ್ರಿಂದ ಆಗಿದೆ ಇಷ್ಟೇ. ಇವ್ರು ಪೇಮೆಂಟ್ ಕೊಟ್ಟು ನನಗನ್ಸಿದ ಮಟ್ಟಿಗೆ ಅವ್ರ ಮಾತಿಗೆ ನಾವು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ.
ಎಸ್, ಹೌದು. ಅಲ್ಲ, ಇವರು ಹಗರಣದ ಬಗ್ಗೆ ಮೊದಲನೇದಾಗಿ ಬರೆದಂಥ ಶಂಕರ ಭಟ್ರು ಕೂಡ ಹೇಳಿದರು, ಎಡಗೈನಲ್ಲಿ ಧರ್ಮವನ್ನು ಮಾಡಿ ಬಲಗೈನಲ್ಲಿ ಬಿಸ್ನೆಸ್ ಮಾಡುವಂಥವ್ರು ಅಂತ.
ಹಾಂ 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 ಅವ್ರದ್ದು ಅದೇ ದಂಧೆ ನೋಡ್ರಿ. ಎಡಗೈಲಿ ಧರ್ಮ ಮಾಡ್ತೇನೆ, ಬಲಗೈಲಿ ಬಿಸ್ನೆಸ್ ಮಾಡ್ತೇನೆ ಅಂದಂಥವ್ರು ಬಡ್ಡಿ ಪೂಜ್ಯರು.
ಹ್ಞೂ
ಅವರು ಮಂಜುನಾಥ ಸ್ವಾಮಿಯನ್ನು ಮುಂದೆ ಇಟ್ಕೊಂಡು ದಂಧೆ ಮಾಡುವಂಥವ್ರು ಅವರು.
ಕರೆಕ್ಟ್, ಹೌದು.
ಅದು ನೋಡಿ, ಯಾರು ಶಿವನ ದೇವಸ್ಥಾನದ ಹೊಣೆಯನ್ನು ಹೊತ್ತಿರ್ತಾರೆ ಅವರು ಲಿಂಗವನ್ನು ಪೂಜೆ ಮಾಡಬೇಕು, ಮನೆಯಲ್ಲಿ ಲಿಂಗಾರಾಧಕರಾಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಇವರು ಮನೆಯಲ್ಲಿ ಮಂಜುನಾಥ ಸ್ವಾಮಿ ಫೋಟೋನ ಇಟ್ಟಿಲ್ಲ. ಯಾಕಂದರೆ ಇವ್ರದ್ದು they belong to different religion.
ಹ್ಞೂ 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 ಹ್ಞೂ
ಇವರು ಲಿಂಗ ಪೂಜೆ ಮಾಡೋದು ಬಿಡಿ, ಶಿವನ ಆರಾಧನೆ ಬಿಡಿ, ಒಂದು ಫೋಟೋ ಕೂಡ ಇಟ್ಟಿಲ್ಲ ಅವರು ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂಥವರು ದೇವಸ್ಥಾನದ ಧರ್ಮಾಧಿಕಾರಿ ಅಂತ ಹೇಳ್ಕೊತಾರೆ. And it is a self claim ಮಾಡಿದನ ಅದು ಧರ್ಮಾಧಿಕಾರಿ ಅಂತ ಎಲ್ಲಿದೆ ಪೋಸ್ಟ್ ನಿಮಗೆ? ಆ್ಯಂಡ್ who is he? ಯಾವ ಧರ್ಮದ ಅಧಿಕಾರಿ ಇವರು? ಧರ್ಮಕ್ಕೆ ಎಲ್ಲಿ ಅಧಿಕಾರಿ ಅಂತಿರ್ತದೆ? ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದದಲ್ಲ ಅದು. ಲ್ಯಾಂಡ್ ಲಾರ್ಡ್ಶಿಪ್ ಇಂತರ ಬಂದಂಥ ಕೆಲವೊಂದಿಷ್ಟು ಬಿರುದುಗಳು. ಈ ಸಿಕ್ಕಾಪಟ್ಟೆ ದುಡ್ಡಿದೆ, ದುಡ್ಡು ಕೊಟ್ಟು ಕೊಟ್ಟು ಎಲ್ಲ ಬಿರುದುಗಳನ್ನು ಖರೀದಿ ಮಾಡ್ತಾರೆ, ಜನರನ್ನ ಮೂರ್ಖರನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಅದು ಅವಸಾನ ಕಾಣ್ತಾ ಇದೆ, ಹಂತ ಹಂತ ಹಂತವಾಗಿ. ಈಗ ಮಾತ್ರ ಪೂರ್ತಿ ಸಂಪೂರ್ಣ ಅವಸಾನ ಕಾಣ್ತಾ ಇದೆ.
ಹ್ಞೂ ಹ್ಞೂ
ಜನಗಳಿಗೆ ಈಗ ಎಲ್ಲ ಅರ್ಥ ಆಗಿದೆ, ಸರ್ಕಾರಕ್ಕೂ ಅರ್ಥ ಆಗಿದೆ. ಮಂತ್ರಿ ಮಹೋದಯರು, ಗಣ್ಯರು ಯಾರು ಇವ್ರ ಜೊತೆಗೆ ನಿಂತ್ಕೊಂಡಿದ್ದಾರಲ್ಲ ಅವ್ರಿಗಂತೂ ಗೊತ್ತಿದ್ದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವಸಾನಕ್ಕೆ ಬಂದಿದ್ದಾರೆ ಅವರು. ಇನ್ನೇನೇನೋ ಈ ಥರ ಪೇಮೆಂಟ್ ಕೊಟ್ಟು ಯಾರ್ಯಾರ್ದೋ ಕೂಡ ಏನೇನೋ ಮಾತಾಡ್ತಿರ್ತಾರೆ ಇಷ್ಟೇ.
ಓಕೆ ಸರ್, ಈಗ
ಅದನ್ನು ನಾವು ತಲೆನೂ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು.
ಸರ್, ಈಗ ಕೊನೆಯದಾಗಿ ಎಲ್ರಿಗೂ ಪ್ರಶ್ನೆ ಇರುವಂಥದ್ದು ಏನು ಅಂದರೆ, SIT ತನಿಖೆ ಆಗ್ತಾ ಇದೆ, ಇದು ಏನಾಯಿತು, ಏನಾಗುತ್ತೆ ಅಂತ ಒಂದು ಪ್ರಶ್ನೆ ಇದೆ ಸರ್. ಈಗ ನೀವು ಒಬ್ಬರು ಪೊಲೀಸ್ ಅಧಿಕಾರಿ ಆಗಿದ್ದಂಥವ್ರು, ಈಗ ಇಲ್ಲಿವರೆಗೆ ಏನೆಲ್ಲ ಆಗಿದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ಬಂದಿರುತ್ತೆ. ಸೊ ಇನ್ನು ಮುಂದೆ ಏನಾಗ್ಬೋದು ಈಗ ತನಿಖೆಗೆ ಸಂಬಂಧಪಟ್ಟ?
ಅಲ್ಲ, SIT ತನಿಖೆ ಮಾಡ್ತಾ ಇದೆ. ನಾನು MLA ನಂಬಿಕೆ ಇಡಬೇಕಾಗತ್ತೆ ರೀ ಒಬ್ಬರ ಮೇಲೆ. ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅಂತ ಅನಿಸಿಕೆ ಇದೆ. ಬಟ್ ಅಲ್ಟಿಮೇಟ್ಲಿ SIT ಅನ್ನೋದು ಒಂದು ಸರ್ಕಾರದ ಆದೇಶದ ಮೇಲೆ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಪೊಲಿಟಿಕಲ್ ಪ್ರೆಷರ್ ಬೀಳಬಾರ್ದು. ಒಂದು ವೇಳೆ ಪೊಲಿಟಿಕಲ್ ಪ್ರೆಷರ್ ಬೀಳಲಿಲ್ಲ ಅಂತ ಹೇಳಿದರೆ SIT ಖಂಡಿತವಾಗಿ ತನಿಖೆ ಮಾಡುತ್ತೆ, ಅಪರಾಧಿಗಳಿಗೆ ಶಿಕ್ಷೆ ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ
ಮತ್ತು ಅವ್ರು ಕೆಲಸ ಮಾಡೋದು ಬಿಡಬೇಕು ಅವ್ರಿಗೆ. ಸುಖ ಸುಮ್ಮನೆ ದಿನ ಚುಚ್ಚಿ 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 ಎದಕ್ಕೆ ಮಾತಾಡೋದು, ಎದಕ್ಕೆ?
ಎಸ್, ಕರೆಕ್ಟ್, ಹೌದು.
ಕಂಪ್ಲೀಟ್ ಆದ ಮೇಲೆ ಏನಾದರೂ ಅತ್ಯಾಚಾರಿಗಳಿಗೆ, ಕೊಲೆಗಡುಕರಿಗೆ ಕ್ಲೀನ್ ಚಿಟ್ ಕೊಟ್ಟರೆ ಅವಾಗ ನಾವು ಪ್ರಶ್ನೆ ಮಾಡೋಣಂತೆ.
ಹ್ಞೂ
ಈಗಲೂ ಕೂಡ ನಾವು ಏನೇನು ಈಗ ಹೇಳಬೇಕೋ ಹೇಳಾಗಿದೆ ಅವರಿಗೆ.
ಹ್ಞೂ ಹ್ಞೂ
ಸೊ SIT ಕರೆಕ್ಟಾಗಿ ತನಿಖೆ ಆಗಬೇಕು ಅಂತ. ಅಕಸ್ಮಾತ್ ಮಾಡಲಿಲ್ಲ ಅಂತ ಹೇಳಿದರೆ ನಾವು ಪ್ರಶ್ನೆ ಮಾಡೋಕ್ಕೆ ಬರ್ತದೆ. ಅವರು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದಾಗ ಕಾನೂನಲ್ಲಿ ನಮಗೆ ಅವಕಾಶ ಇದೆ. ಬಟ್ ಈಗ ನನಗೆ ಸಂಪೂರ್ಣ ಒಂದು ನಂಬಿಕೆ ಇದೆ. ನನಗೆ SIT ಬಗ್ಗೆ ನನಗೆ ಸಂಪೂರ್ಣ ನಂಬಿಕೆ ಇದೆ, ಸರಿಯಾಗಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು.
ಎಸ್, ಓಕೆ. ಎಸ್, ಓಕೆ ಸರ್, ಈಗ 16ನೇ ತಾರೀಕು ಕೊಂದವರು ಯಾರು, ಸೊ ಇವರು ಒಂದು ಸಮಾವೇಶವನ್ನು ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಕೊಂದವರು ಯಾರು ತುಂಬ ಸರಿ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಮಹಿಳೆಯರೇ ಒಟ್ಟಾಗಿ ಮಾಡ್ತಾಯಿದ್ದಾರೆ.
ಹ್ಞೂ
ಈ ರಾಜ್ಯದ ಮಹಿಳೆಯರು ಒಟ್ಟಾಗಿ ಅತಿ ದೊಡ್ಡ ಸಮಾವೇಶ.
ಹ್ಞೂ
ಈ ಹಿಂದೆನೂ ಕೂಡ ಅನೇಕ ರೀತಿ ಈಗ ಧರ್ಮಸ್ಥಳದ ದೌರ್ಜನ್ಯ ವಿರೋಧಿ ವೇದಿಕೆ ಅಂತಲೂ ಕೂಡ ಮಾಡಿದರು, ಈಗಲೂ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಸೊ ಇದು ಒಂದು ಪ್ರತಿಯೊಬ್ಬ ಜನಸಾಮಾನ್ಯರ ಒಂದು ಹೋರಾಟ ಇದು.
ಹ್ಞೂ
ಇಡೀ ರಾಜ್ಯದಿಂತ್ರನೂ ಕೂಡ ಮಹಿಳೆಯರು ಅಲ್ಲಿ ಬರಬೇಕು. ಯಾರ್ಯಾರು ಬಡ್ಡಿ ದಂಧೆಯಿಂದ ನೊಂದಿದ್ದಾರೆ, ಸುಮಾರು ಜನ ನೊಂದಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗುವಂಥ ಕಾಲ ಇದು.
ಹ್ಞೂ
ಸೊ ಹೀಗಾಗಿ ನಾನು ಕೂಡ ಅದನ್ನು ಬೆಂಬಲಿಸ್ತೇನೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಅದರಲ್ಲಿ ಭಾಗಿಯಾಗಿ, ಯಾಕಂತ ಹೇಳಿದರೆ ಇದರ ಈ ಧರ್ಮಸ್ಥಳದಿಂತ್ರ ನೊಂದಂಥವ್ರು, ಈ ಅಂದರೆ ಧರ್ಮಸ್ಥಳದಿಂತ್ರ ಅಂತ ಹೇಳಿದರೆ ದೇವಸ್ಥಾನ ಅಲ್ಲ,
ಹ್ಞೂ
ಅದನ್ನು ನಡೆಸ್ತಾ ಇರುವಂಥ ಮಾಲೀಕರು, ಭೂಮಾಲೀಕರು ಯಾರಿದ್ದಾರೆ ಅವರಿಂದ ನೊಂದಂಥವರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮಹಿಳೆಯರೇ.
ಹ್ಞೂ ಹ್ಞೂ ಹ್ಞೂ
ಈ ಮೀಟರ್ ಬಡ್ಡಿ ದಂಧೆ, ಧರ್ಮಸ್ಥಳ ಸಂಘ ಅಂತ ಮಾಡ್ಕೊಂಡು, ಮಹಿಳಾ ಸ್ತ್ರೀ ಶಕ್ತಿ ಸಂಘ ಅಂತ ಮಾಡ್ಕೊಂಡು ಪೂರ್ತಿ ಎಲ್ಲ ಗೋಲ್ಮಾಲ್ ಮಾಡಿ ಮಹಿಳೆಯರನ್ನೇ ಹಾಳು ಮಾಡಿದರು.
ಹ್ಞೂ ಕರೆಕ್ಟ್.
ಹಿಂಗೆ ಆನಂತರ ಕೊಲೆ ಆದವರು, ಅತ್ಯಾಚಾರ ಆದವರು, ಕಾಣೆ ಆದವರು ಎಲ್ಲ ಮಹಿಳೆಯರೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅತಿ ಹೆಚ್ಚು ಜನ ಮಹಿಳೆಯರು ಅಲ್ಲಿ ಸೇರಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ.
ಎಸ್, ಓಕೆ ಸರ್, ಈಗ ಕೊನೆಯದಾಗಿ ಏನಾದ್ರು ಹೇಳ್ತೀರಾ?
ಅಲ್ಲ, ಈಗ ನೋಡಿ, ತನಿಖೆ SIT ತನಿಖೆ ಆಗ್ತಾ ಇದೆ, ಮತ್ತು ಜನಸಾಮಾನ್ಯರೆಲ್ಲರೂ ಕೂಡ ಒಗ್ಗಟ್ಟಾಗಬೇಕು ಇದರಲ್ಲಿ.
ಹ್ಞೂ ಹ್ಞೂ
ಇದು ಜನಸಾಮಾನ್ಯರ ಹೋರಾಟ.
ಹ್ಞೂ
ಇದರಲ್ಲಿ ಈ ಊಹಾಪೋಹಗಳಿಗೆ, ಆನಂತರ ಈ ಸುಳ್ಳು ಸುದ್ದಿಗಳಿಗೆ,
ಹ್ಞೂ
ಈ ನಕಲಿ ದೇವಮಾನ ಒಂದು ಏನಂತ ಹೇಳಿದರೆ ಬಡ್ಡಿ ಪೂಜ್ಯರದ್ದು ಅನೇಕ ವರ್ಷಗಳಿಂದ ತನ್ನ ಮೇಲೆ ಯಾವಾಗ ಅವನ ಮಕ್ಕಳ ಮೇಲೆ, ಅವನ ತಮ್ಮನ ಮೇಲೆ ಕೊಲೆ ಆರೋಪ ಬರ್ತದೆ, ಅವಾಗ ಬರೀ ಸುಳ್ಳು ಸುದ್ದಿ ಹಬ್ಬಿಸೇ ಪರಾರಿ ಆದವನು.
ಹ್ಞೂ ಹ್ಞೂ ಹ್ಞೂ
ಅವನು ಹಿಂದೂ ಅಲ್ಲ.
ಹ್ಞೂ
ಹಿಂದೂ ದೇವಸ್ಥಾನದ ಬಗ್ಗೆ ಆತನಿಗೆ ಗೌರವ ಇಲ್ಲ, ಅವರ ಇಡೀ ಕುಟುಂಬಕ್ಕೆ ಗೌರವ ಇಲ್ಲ.
ಹ್ಞೂ ಹ್ಞೂ
ಅವರು ಬರೀ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಬರೀ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿಯೇ ಅವರು ಪರಾರಿಯಾಗಿದ್ದಾರೆ.
ಹ್ಞೂ ಹ್ಞೂ
ಯಾರು ಅವರ ಪ್ರಶ್ನೆ ಮಾಡ್ತಾರೆ, ಅವರನ್ನು ಪ್ರಶ್ನೆ ಮಾಡ್ತಾರೆ, ಅವರ ಒಂದು ವೈಯಕ್ತಿಕ ತೇಜೋವಧೆಯನ್ನು ಮಾಡೋದು. ಈಗ ನಾವು ಮಾಡಿದ್ವಿ, ನಮ್ಮ ವೈಯಕ್ತಿಕ ತೇಜೋವಧೆ ಮಾಡ್ತಾನೆ ಬಂದರು.
ಕರೆಕ್ಟ್. ಹ್ಞೂ ಹ್ಞೂ
ಈ ಥರ ನೂರಾರು ಜನ ಯಾರ್ಯಾರ ಹಿಂದೆ ಪ್ರಶ್ನೆ ಮಾಡಿದ್ದಾರೆ ಅವ್ರಿಗೆ ವೈಯಕ್ತಿಕ ತೇಜೋವಧೆ ಮಾಡೋದು, ಅವ್ರನ್ನ ಎಷ್ಟೋ ಜನರನ್ನ ಕೊಲೆ ಮಾಡಿದರು, ಊರು ಬಿಟ್ಟು ಹೊರಗಡೆ ಹಾಕಿದರು, ಭಾಳಷ್ಟು ಜನಕ್ಕೆ ಮಾಡಿದ್ರು.
ಹ್ಞೂ ಹ್ಞೂ
ಹಾಗೆ ಹಿಂಗೆ ಮಾಡ್ತಾನೆ ಬಂದವನು.
ಹ್ಞೂ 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 ಕರೆಕ್ಟ್. ಮತ್ತೆ ಈಗ ಕಾನೂನು ಕ್ರಮವನ್ನು ತಗೊಳ್ಳಲ್ಲ ಅಂತ ಕೇಳ್ಪಟ್ಟಿದ್ದೀನಿ ಸರ್.
ಹಾಂ ಹಾಂ ಹ್ಞೂ
ಈಗ ಕೇಸ್ ಹಾಕ್ತಾರೆ, ಬಟ್ ಕೋರ್ಟಿಗೆ ಎಷ್ಟೋ ಪ್ರಕರಣಗಳಿಗೆ ಕೋರ್ಟ್ಗೆ ಬರಲ್ವಂತೆ.
ಬರೋದಿಲ್ಲ. ಹೌದು, ಈಗ ಅಂದರೆ ಹೆದರ್ಸೋದು ಅವ್ರದ್ದು ಬರೀ ಬ್ಲ್ಯಾಕ್ ಮೇಲ್ ದಂಧೆ ಮಾಡೋದು. ನಕಲಿ ದೇವಮಾನ ಒಂದು ವೀರೇಂದ್ರ ಜೈನ್ ಒಂದೇನಂತ ಹೇಳಿದ್ರೆ, ವೀರೇಂದ್ರ ಜೈನ್ ಅವನ ತಮ್ಮ, ಅವನ ತಮ್ಮನ ಮಕ್ಕಳು ದಂಧೆ ಮಾಡೋ, ಆಮೇಲೆ ಅವರಪ್ಪನೂ ಅದೇ ಇದು ಮಾಡ್ತಾ ಇದ್ದ ಜನರನ್ನ ಹಿಂದೆ.
ಕರೆಕ್ಟ್ ಕರೆಕ್ಟ್.
ಬಟ್ ಆ ಟೈಮ್ನಲ್ಲಿ ಸೋಷಿಯಲ್ ಮೀಡಿಯಾ ಇದ್ದಿದ್ದಿಲ್ಲ, ಪ್ರಶ್ನೆ ಮಾಡುವಂಥ ಧೈರ್ಯ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರಶ್ನೆ ಮಾಡ್ಬೇಕಂದ್ರೂ ಜನ ಹೆದರ್ಕೋತಾ ಇದ್ರು.
ಕರೆಕ್ಟ್.
ಆವಾಗಲೂ ಸಾಕಷ್ಟು ವಿರೋಧಗಳಾಗಿದೆ. ನಮ್ಮ VM Vishnumurthy ಭಟ್ರು ಹೇಳ್ತಾರೆ, ಆವಾಗಲೂ ಸಾಕಷ್ಟು ವಿರೋಧ ಆಗಿದೆ.
ಹೌದು
ಆದರೆ ಅದು ಮಾಧ್ಯಮಗಳ ಮುಖಾಂತರ ಜನರಿಗೆ ಜಾಗೃತಿ ಮಾಡಿಲ್ಲ.
ಹೌದು, ಅವ್ರ ತಂದೆಯವರನ್ನು ಕರ್ನಾಟಕದಿಂದ ಕೇರಳ ಕಣ್ಣೂರಿಗೆ ಅಕ್ಕಿ.
HIV AIDS ಆಗಿ ಏನೆಲ್ಲ ಡಿಸೈಸ್ ಆಗಿ ಸತ್ತವನ್ರಿ ಅವನು.
ಹೌದು.
ಬರೀ ಹೆಂಗಸರು ಶೋಕಿ, ಇಲ್ಲಿಂದ ಬಾಂಬೆಗೆ ಹೋಗಿ ಹೆಂಗಸರು ಶೋಕಿ ಮಾಡಿ ಬಂದವನು ಅವರಪ್ಪ.
ಹ್ಞೂ ಹ್ಞೂ ಹ್ಞೂ
HIV AIDS ಆಗಿ ಸತ್ತವನು ಅವನು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಇವರಿಗೂ ಅದೇ ಇದೆ, ಇದು ಇವರಿಗೂ ಅದೇ ಕೊಳೆತಂಥ ರೋಗ ಇದೆ.
ಅಲ್ಲ, ಜೈಲ್ಗೆ ಹೋಗಿ ಬಂದವರಲ್ಲ ಅವರು, ಅಕ್ಕಿಯನ್ನು ಕಳ್ಳಸಾಗಾಣಿಕೆ ಮಾಡ್ತಾಯಿದ್ರು ಕಣ್ಣೂರಿಗೆ.
ಜೈಲಿಗೆ ಹೋಗಿ ಬಂದಿದ್ದಾರೆ. ಕೇರಳಕ್ಕೆ ಕಳ್ಳ ಸಾಗಣೆ, ಭಕ್ತರು ಕೊಟ್ಟಂತಹ ದೇವಸ್ಥಾನಕ್ಕೆ ಕೊಟ್ಟಂಥ ಅಕ್ಕಿಯನ್ನು ಕಳ್ಳತನದಿಂದ ಮಾರಾಟ ಮಾಡೋಕ್ಕೆ ಹೋಗಿ ಸಿಕ್ಕಿಬಿದ್ದು ಜೈಲಿಗೆ ಹೋದವರು ಇವರು.
ಕರೆಕ್ಟ್.
ಇವರು ತಂದೆ, ಅವರ ಅಜ್ಜ, ಬರೀ ಅದೇ ದಂಧೆ ಮಾಡಿದವರೆಲ್ಲ, ಕಳ್ಳ ದಂಧೆ, ದೋ ನಂಬರ್ ದಂಧೆ ಮಾಡೋರು ಅವರು.
ಹ್ಞೂ ಹ್ಞೂ ಕರೆಕ್ಟ್ ಸರ್, ಹೌದು.
ಹಿಂದೂ ದೇವಸ್ಥಾನಕ್ಕೂ ಅವರಿಗೂ ಯಾವುದೇ ಸಂಬಂಧನೇ ಇಲ್ಲ.
ಹ್ಞೂ ಹ್ಞೂ
ಅವರು ಮಾಡೋ ಅತ್ಯಾಚಾರ, ಕೊಲೆಗಡುಕತನದಿಂದ ಪರಾರಿಯಾಗೋದಕ್ಕೆ ಈ ನೆಗೆಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ಹೀಗಾಗಿ ನಾನು ಜನರಿಗೆ ಮತ್ತು ಸರ್ಕಾರಗಳಾಗಲಿ, SIT ಗಮನಕ್ಕೂ ಕೂಡ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೊಂದು ಸುವರ್ಣಾವಕಾಶ.
ಹ್ಞೂ ಹ್ಞೂ
ಇದರಲ್ಲಿ ನ್ಯಾಯ ಸಿಗಲಿಲ್ಲ ಅಂತ ಹೇಳಿದರೆ ಜನರಿಗೆ ಸಂವಿಧಾನದ ಮೇಲೆ ಮತ್ತು ಕಾನೂನಿನ ಮೇಲೇ ವಿಶ್ವಾಸ ಇಡುವುದಿಲ್ಲ.
ನಿಜ, correct sir.
SIT ಅಧಿಕಾರಿಗಳ ಚಾಲೆಂಜಸ್ ಇದೆ, ಅದನ್ನು ಫೇಸ್ ಮಾಡ್ತಾ ಇದ್ದಾರೆ, ಅದನ್ನು ಕರೆಕ್ಷನ್ ಮಾಡಿಕೊಂಡು ಮುಂದೆ ಹೋಗಬೇಕು ಅಂತ ನಂದು. ಅದಕ್ಕೆ ಜನರೆಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಮತ್ತು ಇದಕ್ಕೆ ಬೇಕಾದಂಥ ಏನೇನೋ ಹೋರಾಟಗಳ ರೂಪುರೇಷೆಗಳಾಗ್ತವೆ ಎಲ್ಲದಕ್ಕೂ ಕೂಡ ಬೆಂಬಲ ಕೊಡಿ. ಮತ್ತು ಸತ್ಯವನ್ನು ಹೇಳ್ತಾ ಇರೋದಂಥ ಯೂಟ್ಯೂಬ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ವಿನಂತಿ ಮಾಡ್ತೇನೆ.
Yes, okay sir, ಈಗ ಇಷ್ಟೊತ್ತು ಸಮಯವನ್ನು ಕೊಟ್ಟರಿ. ಸೊ ಈಗ ಮುಂದೆ ಏನಾದ್ರು ಅಪ್ಡೇಟ್ ಇದ್ದರೆ ಮತ್ತೆ ತಮ್ಮನ್ನು ಭೇಟಿ ಮಾಡ್ತೀವಿ.
ಖಂಡಿತ ಖಂಡಿತ.
ಧನ್ಯವಾದಗಳು. Thank you.
ನಮಸ್ತೆ.